ನಿರ್ವಿಘ್ನಂ ಕುರುಮೇ ದೇವು ಸರ್ವ ಕಾರ್ಯಸು ಸರ್ವದಾ.
ಹೌದೌದ್ರಿಪ್ಪ.
ಆಧ್ಯಾತ್ಮ ವೇದಾಂತ ತತ್ವವನ್ನು ಅತ್ಯಂತ ಬೋಧಿಸಿದಿ ಸಿದ್ಧಶ್ರೀ ಗುರು ನಿನಗೆ ಯಾರೂ ಸರಿಸಾಟಿ ಇಲ್ಲ.
ಇಲ್ಲ.
ಮದ್ದನಿಗೆ ಬುದ್ಧಿ ಕೊಟ್ಟು ಸಲುವ ಸದ್ಗುರು ಮದಗೊಂಡೇಶ್ವರ.
ಹೌದ್ ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಜಗದ್ವಡಿಯ,
ಜಗದ್ವಡಿಯ,
ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಕ್ಕಂತ ಜಗತ್ರಕ್ಷಕ ಅನಾಥ ಪಾಲಕ, ದೀನ ದಯಾಳು ಕರುಣಾನಿಧಿ ಭಕ್ತ ಕೈವಾರಿ ಅಪಾಟ ಬಾಂಧವ, ಸಿದ್ಧರ ಗುರು ಸೋಮಲಿಂಗನ ಪವಿತ್ರ ಪಾದಕ್ಕ ಕೋಟಿ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಹತ್ ಹತ್ ಹೇಳುತ್ತ
ಕೈಲಾಸ ಗಮನದಲ್ಲಿ ಗುರುನಾಥನ ಸೇವೆಯನ್ನು ಗೈದು
ಹತ್
ಗುರುನಾಥಗ ಸಂಗಾಟ ಕರ್ಕೊಂಡು ಬಂದು ಮೂರೂರು ಮುಂಗಡಿ ಮ್ಯಾಲ ಕಲ್ಲುಗದ್ದಿಗೆ ಮುಳ್ಳು ಹಾಸನ ಮಾಡಿರ್ತಕ್ಕಂಥ ತ್ರಿಕಾಲ ಜ್ಞಾನಿ,
ಅವ್ರು ಯಾರಿಯಪ್ಪ?
ನನ್ನ ಆರಾಧ್ಯ ಒಡೆಯ ತಂದೆನಾದಂತ ಸಾಧು ಅಂಶದ ಮುತ್ತನ ಪಾವನ ಸನ್ನಿಧಾನಕ್ಕ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಹೇಳುತ್ತ
ಅಂಶದ ಮುತ್ತನ ಮಾಯಾದ ಗುಡ್ಡದೊಳಗ ಮಾಯಾದ ಮಗನಾಗಿ ಬಂದು
ಹೌದೌದು.
ಗಂಗೆ ನಾಡದ ಗೌಡ ಆರೇ ನಾಡದ ಅರಸಂದ ಪ್ರಖ್ಯಾತಿ ಹೊಂದಿರತಕ್ಕಂತ ನನ್ನ ಮಾಧುಲಿಂಗನ ಪಾವನ ಸನ್ನಿಧಾನಕ್ಕ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಅವ್ರು ಯಾರು? ಹೇಳುತ್ತ
ಅದೇ ರೀತಿಯಾಗಿ
ಆಹಾ
ಯಾವ ಹೊನ್ನ ಬೆವರಿಗೆ ಗ್ರಾಮವನ್ನ ಬಿಟ್ಟು ಮಾಯಾದ ಗುಡ್ಡದ ತನ ಹಗಲ ಹನ್ನೆರಡು ವರ್ಷ ಇರಳ ಹನ್ನೆರಡು ವರ್ಷ ಅಬ್ಬಾನ ಅವರಾತ್ರಿ ಒಳಗೆ ಎದ್ದು ಸಬ್ಬಾನ ಸೌರಾತ್ರಿ ಒಳಗೆ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠಿ ಮಾಡಿ ವಿಭೂತಿ ಧಾರಣ ಮಾಡಿ ಭಂಡಾರ ಧಾರಣ ಮಾಡಿ ಪಂಚಾರುತಿ ಹಚ್ಚಿಕೊಂಡು ಕಲ್ಲ ಮುಳ್ಳಿನ ದಾರಿಯನ್ನು ತುಳಿದು
ಆಹಾ ಹೌದೌದು. ಹತ್ ಹತ್ ಹೌದೌದು. ಅವ್ರು ಯಾರಿಯಪ್ಪ?
ತನ್ನ ಮಾವನ ಸೇವಾ ಮಾಡಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತ ಬಬಲಾದಿ ಗ್ರಾಮದ ಆದಿದೈವತೆ ಕೊಂತುಬಾಯಿ ಪಾದಕ್ಕ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಅರ್ಪಿಸಿ
ಹಾ ಹಾ ಯಾರು? ಹೌದೌದು.
ಕೊಂತುಬಾಯಿ ಹನ್ನೆರಡು ವರ್ಷ ದುಡಿದಳು.
ಹೌದೌದು.
ಏನ ಕಾರಣಕ್ಕಾಗಿ ದುಡಿದಳು?
ಏನ ಕಾರಣಕ್ಕಾಗಿರಿಯಪ್ಪ?
ಭೂಮಿ ಮ್ಯಾಲ
ಹಾ
ಹುಟ್ಟುವ ಸೂರ್ಯ ಮುಳುಗುವ ಚಂದ್ರ ಅಂಗಯ ಪದಮ ಅಂಗಾಲ ಪದಮ ಬತ್ತಿಸು ಕಳಿ ಬಂಗಾರ ಜಡಿ ಮಾವನ ಚೆಲುವಿಕ್ಕಿ ಭಾವನ ಉಗ್ರ ಹಿಂಡ ಸಿದ್ಧರ ಒಳಗ ಪುಂಡ ಸಿದ್ಧ ಕಲಿಯುಗದ ಒಳಗ ಕೃಷ್ಣ ಅವತಾರ.
ಹೌದ್ ಹೌದ್ ಹೌದು. ಆಹಾ
ಮಾವಯ್ಯ ಅಮಸಿದ್ದ ನೀನೇ ನನ್ನ ಹೊಟ್ಟಿಲೆ ಹುಟ್ಟಿ ಬರಬೇಕಂತೇಳಿ ಕೊಂತುಬಾಯಿ ಹನ್ನೆರಡು ವರ್ಷ ದುಡಿದಳು.
ಹಾ ದುಡಿದ್ರು.
ಆ ಕೊಂತುಬಾಯಿ ದುಡ್ದಿರ್ತಕ್ಕಂಥ ದುಡಿಮೆಗೆ ಪ್ರತಿಫಲವಾಗಿ ಈ ಭೂಮಿ ಮೇಲೆ ಜಲಮೆತ್ತಿ ಬಂದಿರತಕ್ಕಂಥ ವೀರಪುರುಷ ಉರಿಗಣ್ಣ ಉರಿಮಾರಿ ದೇವರ ನನ್ನ ಮಲಕಾರ ಸಿದ್ಧನ ಪಾದಕ್ಕೆ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಅವ್ರು ಯಾರು? ಹೇಳುತ್ತಾ ಹೇಳುತ್ತಾ ಆಹಾ.
ಅದೇ ರೀತಿಯಾಗಿ ನಮ್ಮ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಅವ್ರು ಯಾರಿಯಪ್ಪ?
ಸದ್ಗುರುನಾಥ ಕವಿ ತಿಲಕಮಣಿ ಗಾನಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹಕ್ಕೆ ಸಮರ್ಥ ಉಳ್ತಕ್ಕಂಥ ಸದ್ಗುರುನಾಥ ತಂದೆನಾದಂತ ಲಿಂಗೈಕ್ಯ ಪರಮ ಪೂಜ್ಯ ಮದಗೊಂಡೇಶ್ವರ ಮಹಾರಾಜರ ಅಡಿದಾವರಿಯಲ್ಲಿ ಅನಂತನಂತ ಕೋಟಿ ಭಕ್ತಿ ವಂದನೆಯನ್ನ ಹೇಳಿ
ಹಾ ಹಾ ಹೇಳುತ್ತಾ
ಹಾಗೂ ಇವತ್ತಿನ ದಿವಸ ಆ ಈ ನನ್ನ ರಾಮು ಕಾಕ ಅವರ ಮನಿಯೊಳಗ ಆ ತಾಯಿ ಮಗನ ಭೆಟ್ಟಿ ಮಾಡಿಸಿಕೊಂಡ್ ಆ ತಾಯಿ ಮಗನಿಗೆ ಬರಮಾಡಿಕೊಂಡಾರ.
ಏನಾಗ್ಯದ? ಮನಿ ಒಳಗ ಬರ ಮಾಡಿಕೊಂಡಾರ,
ತಾಯಿ ಮಗನಿಗೆ ಬರಮಾಡಿಕೊಂಡು ಇಲ್ಲಿ ಸತ್ಯಸಂಗದ ಸೇವಾ ಹಚ್ಚಾರ.
ಹಚ್ಚಾರ.
ಸತ್ಯಸಂಗದ ಸೇವಾ ಕೇಳಲಕ್ಕ ಬಂದು ಕೂಡಿದಂತ ಎಲ್ಲ ನನ್ನ ತಾಯಿ ತಂದೆಯರಿಗೆ,
ತಾಯಿ ತಂದೆಯರಿಗೆ
ಆ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ಗುರು ಹಿರಿಯರಿಗೆ ಈ ಚಿಕ್ಕ ಬಾಲಕನ ವತಿಯಿಂದ ಒಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ
ಹೇಳಿ
ಮಲ್ಲುಮಮ್ಮ
ಏನಾಗ್ಯದ?
ಮಹಾತ್ಮರ ಒಂದು ಮಾತನ್ನ ಹೇಳ್ತಾರ.
ಏನತ್ತ?
ಇಂತ ಇವತ್ತು ಏನು ಇಲ್ಲಿ ನಡೆದ ನೋಡು, ಸತ್ಯಸಂಗದ ಸೇವಾ.
ಏನ್ ನಡ್ದದ? ಹಾ ಹಾ ಸೇವಾ ನಡ್ದದ.
ಈ ಸೇವಾ ಮಾಡ್ಲಕ್ಕಾಲಿ ಕೇಳಲಕ್ಕಾಲಿ ಇಲ್ಲಿ ನಾವು ಬರ್ಬೇಕಾದ್ರೆ ಇದು ಸಾಧಾರಣ ಮಾತಲ್ಲ.
ಹಾ ಹಾ ಸಾಧಾರಣ ಮಾತಲ್ಲಿ ಹೆಂಗ ಒಂದ್ ಹತ್ತತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಾರ ಹಣನ ಬಂದಿರತ್ತ ನಾ ಆತೀನಿ.
ಏ ಹುಚ್ಚ, ರೊಕ್ಕಿಗಾಗಿ ಬರುದಿಲ್ಲ.
ಹಾ ಮತ್ತೆ ಅದಕ್ಕಾಗಿ ಬಂದಿರಿ?
ನಾ ಹೇಳಲ್ಲ, ಮಹಾತ್ಮರು ಹೇಳ್ತಾರ.
ಏನತ್ತ ಹೇಳ್ತಾರ?
ಭೌತ ಸುಕೃತಾಚಿ ಜೋಡಿ ಮಣುರು ವಿಠಲಾವಡಿ ಹರಿಮುಖ್ಯ ಮಣ ಹರಿಮುಖ್ಯ ಮಣ ಪುಣ್ಯಾಂಚಿ ಗಣನಾ ಕೋನ ಕರಿ ಆಲೆ ದೇವಾನಿ ದ್ವಾರಿ या ಭಕ್ತಾಂಚ घरी.
ಹಾ ಹಾ ಕೋನ ಕರಿ ಗರಿ ಹೆಂಗ?
ನೋಡ್ ಹೆಂಗ್ ಹೇಳ್ತಾರ ಅವ್ರು. ಆಲೆ ದೇವಾನಿ ದ್ವಾರಿ या ಭಕ್ತಾಂಚ घरी म्हणून घरातून ವಿಘ್ನ ಜಾಲ ಪರಾರಿ.
ಕುಟಜಾಲ
ಇವತ್ತ ಕೊಂತುಬಾಯಿ ಮಲಕಾರ ಸಿದ್ಧ ಭಕ್ತರ ಮನಿಯೊಳಗ ಪಾದ ಇಟ್ಟಾರಂದ್ರ
ಇಟ್ಟಾರಂದ್ರ
ಬಲಗಾಲ ಎಟ್ಟು ನಿಮ್ಮ ಮನಿ ಹೊಕ್ರಂದ್ರ ಮನಿಯೊಳಗಿರ್ತಕ್ಕಂಥ ಬಂಧನ ಬಯಲಾಗ್ತಾವ ಪುಣ್ಯಾತ್ಮರಿ.
ಹತ್
ಜರ ಎಡಗಾಲ ಎಟ್ಟು ನಿಮ್ಮ ಮನಿ ಹೊಕ್ರಂದ್ರ ಮನೆಯಾಗಿರ್ತಕ್ಕಂಥ ಕಿಡಗಾಲ ದೂರ ಆಗ್ತಾವ.
ಹೌದಾ?
ಇಂಥ ತಾಕತ್ತ ಸಿದ್ಧರಲ್ಲಿ ಆದ.
ಯಾರಲ್ಲಿ ಅದ? ಅದ ಅದ
ಅದಕ್ಕೆ ಇವತ್ತ ಸತ್ಯ ಸಿದ್ಧರ ಸೇವಾ ನಮಗ ಯಥಾ ಮಟ್ಟಿಗೆ ನೆಲಕದಟ್ಟ ನಾವು ಮಾಡ್ಬೇಕಂತೇಳಿ ಇಲ್ಲಿ ಬಂದು ಕೂಡಿದೆವು.
ಸೇವಾ ಹಾ ಹಾ ಹಿಂಗಾಗ್ಯದಾಗದಿದು.
ನಮ್ಮ ಸರಜೋಡಿ ಕಲಾವಿದರು ಬಂದ ಕಿರಂದ ಭಾರತಿ ಡಾಕ್ಟರ್ ನಿಮಗೆಲ್ಲ ಹೇಳಿ ಹೋಗ್ಯಾರ.
ಅವ್ರು ಹೊರ್ತೇವ್ರಿ,
ಆ ನಿನಗೇನ ಗೊತ್ತಿಲ್ಲೇನು?
ನನಗೇನು ಗೊತ್ತೋ ಮರ, ಈಗ ಕಂಟ ಕೈ ಆಡ್ಸೋತ್ ಬಂದಿನಿ.
ನಾವು ಹಾಡೋದು ಹೇಳುದು ಇಲ್ಲ ಅನ್ ಬಹಳ ದೊಡ್ಡದಿಲ್ಲ.
ಹಾ ಮತ್ತೆ ಹಣದು ಹೊಡ್ದದ
ಇಲ್ಲಿ ಹೆಂಗಾಗ್ಯದ ಗೊತ್ತೇನು?
ಹೆಂಗಾಗ್ಯದಪ್ಪ?
ಇಲ್ಲಿ ಅವಿ ಹಾಡ್ತಾಳ ನೋಡ್ರಿ ತಂಗಿ.
ಹಾ ಹಾ ಹಾ
ಈ ಅವಿ ಒಂದ್ ಹತ್ತು ವರ್ಷದಿಂದ ನಮ್ಮ ಊರಿಗೆ ಹಾಡ್ಲಕ್ ಬಂದಳು.
ಯಾವ ಪಾಣಿ ಬೇರೆ ಇತ್ತು ಮಾಸ್ತರ,
ಜಿಗಜಣಿ ಕಾಂಚನ ಕಾವೇರಿ ಅಂತೇಳಿ ನಮ್ಮ ಕೊಂತಾದೇವಿ ಬಣದಾಗ ಹಾಡಿ ಹೋಗ್ಯಾರ. ಸುಮ್ಮ ಸಣ್ಣ ಹುಡುಗರು ಇದ್ದವಾಗಿನ.
ಇದು ಅವಾಗ ಪಾಣಿ ಬೇರೆ ಇತ್ತು, ಈಗ ಪಾಣಿ ತಿರುವ್ಯಾರ ಅವರು.
ಅವಾಗ ನಮ್ಮ ಅಮೋಘ ಸಂಘ ಹಾಡ್ತೇಳ ಬಾಯಿ.
ಹಾ ಹಾ ಹಿಂಗಾಗ್ಯದಾಗದಿದು.
ಈಗ ಈಗ ಯಾವುದು ಮಾಳಿಂಗರಾಯನ ಮೇಳ ಹಾಡ್ಲಾಕತ್ತಾಳ.
ಯಾವದು? ಹಾ ಹಾ ಹಾ
ಆ ನಮ್ಮ ತಂಗಿನ ತಗೊಂಡ್ ಕೇರಿಂದ ಇವ್ರು ನಮ್ಮ ಹೊಳ್ಳಿ ನಮ್ಮ ಅಪೋಸಿಟ್ ಹೊತ್ತು ಹಾಡ್ಲತ್ತಾರ.
ಹ್ಞೂ, ನಮ್ಮವ್ರೇ ನಮಗ್ ಹೊಳಿ ಬಿದ್ದಾರ.
ಇರ್ಲಿ.
ಹಾ ಹಾ
ಆ ಇಲ್ಲಿ ನಮ್ಮ ಡಾಕ್ಟರ್ ಸಾಹೇಬರು ಬಂದ ಕೆರಿಂದ
ಏನ್ ಮಾಡ್ಯಾರ?
ಎರಡು ವಿಷಯ ಇಟ್ಟಾರ.
ಹಾ ಹಾ ವಿಷ ಇಟ್ಟಾರ.
ಜಗತ್ತದೊಳಗ ಏನು ತಂದೆ ಶ್ರೇಷ್ಠ ಏನು ಮಗ ಶ್ರೇಷ್ಠ ಅಂತೇಳಿ ವಿಷಯ ಇಟ್ಟಾರ.
ಹಾ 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 ಹಿಂಗ ಇಟ್ಟಾರ ನೋಡ್ರಿ ಅವ್ರು.
ಖರೆ ನಾ ಏನ್ ಅನ್ನೋದಿಲ್ಲಿ ನಮ್ಮ ರಾಮು ಕಕ್ಕಗ ನೋಡಿ ಅವ್ರು ವಿಷಯ ಇಟ್ಟಾರ.
ಏನ್ ಅನ್ನೋದದ ನೀವು? ಹಾ ಹಾ ಅವ್ರಿಗೆ ನೋಡಿ ಅವ್ರ ವಿಷಯ ಇಟ್ಟಾರ, ನಿಮಗ ನೋಡಿಲ್ಲ ಅವರು.
ಈ ಅವ ನಮಗ ಅಪ್ಪ ತನ ಇದೇ ಮಗ ಮಾತಾಡ್ಲಿ, ಏನ್ ಮಾತಾಡ್ದ ಇವನಿಗೆ ನಾವು ಎತ್ತಿಗೆಬೇಕಂತ ಅವನಿಗೆ ನೋಡಿ ವಿಷಯ ಇಟ್ಟಾರ.
ಹಾ ಹಾ ಅವನಿಗೆ ನೋಡಿ ವಿಷಯ ಇಟ್ಟಾರ ಅವರು.
ಖರೆ ಇವತ್ತು ನಾವು ಇಲ್ಲಿ ಮಾತಾಡೋದು ಜರ ತಪ್ಪಿ ಆಗ್ತದ.
ಹಾ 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 ಏ ಅಣ್ಣ ತಪ್ಪಿಲ್ಲ, ನೀವು ಸೋಮ ಜಾಡ್ಸಂಗ ಜಾಡ್ಸಿ ನಾ ಅದಿಲ್ಲ ಹಿಂದ.
ಇಲ್ಲಿ ಹೆಂಗ ಆಗ್ತದ ಗೊತ್ತೇನು?
ಹೆಂಗ ಆಗ್ತದ?
ಈಗ ನಮ್ಮ ಕಾಕಾರಿ ಮಾತಾಡಲ್ಲ ನಾರೇ ಮಾತಾಡ್ಬೇಕಾಗ್ತದ.
ಹಾ, ಇಬ್ಬರೊಳಗೆ ಯಾರೇ ಮಾತಾಡ್ರಿ, ಕಡೆಗೆ ನಿಮ್ಗೆ ಇಬ್ಬರಿಗೆ ನೀಗ್ಲಿಲ್ಲ ಅಂದ್ರೆ ನಾ ಏನ್ದಿರ್ತ, ನಾ ಮಾತಾಡ್ತಾ.
ಏ ನೀರು ತಯಾರಿದೆ ನನಗೆ ಗೊತ್ತದಲ್ಲ.
ಹಾ
ಇರ್ಲಿ, ಇವತ್ತು ತಂದೆ ಮಗನ ವಿಷಯ ಇಟ್ಟಾರ.
ಹಾ ಇಟ್ಟಾರ ಇಟ್ಟಾರ.
ನಮ್ಮ ಅಣ್ಣವರು ದೊಡ್ಡವ್ರದಾರ.
ಹಾ ಹಾ ದೊಡ್ಡವ್ರದಾರ, ನಿಮ್ಕ ದೊಡ್ಡವ್ರದಾರ ಅವರು.
ಯಾವ ಸಮಯದೊಳಗ ಕೈಲಾಸ ಪರ್ವತದೊಳಗ
ಹಾ ಹಾ ಕೈಲಾಸ ಪರ್ವತದೊಳಗ
ಷಣ್ಮುಖ ಮತ್ತು ಗಣಪತಿ ಇಬ್ರು ಅಣ್ಣ ತಮ್ಮರು.
ಅಣ್ಣ ತಮ್ರು
ತಂದೆ ಮುಂದೆ ಹೋಗಿ ನಿಂದಿರ್ತಾರ ಶಿವನ ಮುಂದೆ,
ಹಾ ಹಾ ಹಾ
ನಮ್ಮ ಲಗ್ನ ಮಾಡಿರ್ತೇಳಿ.
ಹೌದ್ ಹೌದು.
ಆ ಸಮಯದೊಳಗ ಹೇಳ್ತಾನೆ ಶಿವ,
ಏನತ್ತ?
ಯಾರು ಈ ಈ ಭೂಮಿಗೆ ಮೂರು ಸುತ್ತ ಹಾಕಿ ಬರ್ತೀರಿ ಪ್ರಥಮದೊಳಗ,
ಪ್ರಥಮದೊಳಗ
ಅವ್ರ ಲಗ್ನ ನಾ ಮಾಡ್ತಾ, ಅವರು ನೀವು ಹೆಚ್ಚಿನವ್ರ ತಿಳಿ ನಾ ಏನ್ ಮಾಡ್ತಾ ಸ್ವೀಕಾರ ಮಾಡ್ತಾ ಹೇಳಿ ಹೇಳಿದ್ರು.
ಹಾ ಹಾ ಹೇಳಿದಾಗ
ಆ ಸಮಯದೊಳಗ ಷಣ್ಮುಖ ವಿಚಾರ ಮಾಡ್ದ ದೊಡ್ಡವ,
ಹಾ ಹಾ ಏನು ವಿಚಾರ ಮಾಡ್ತಾನ?
ಈ ಭೂಮಿಗೆ ನಾನೇ ಪೈಲ ಸುತ್ತ ಹಾಕಿ ಬರ್ಬೇಕು ತಿಳ್ಕೊಂಡು ಷಣ್ಮುಖನ ವಾಹನ ನವಿಲ, ಗಣಪತಿ ವಾಹನ
ಹತ್ ನವಿಲ ಇಲಿ.
ನೀ ಮಾತಾಡು ಹಿಂಗೇನು?
ಇದು ಒಂಥರ ಹುಲಿ.
ಆ ಗಣಪತಿ ವಾಹನ ಇಲ್ಲಿ, ಷಣ್ಮುಖನ ವಾಹನ ನವಿಲ.
ಹೌದ್ ಹೌದು.
ಷಣ್ಮುಖ ವಿಚಾರ ಮಾಡ್ದ ಹೆಂಗಾದ್ರೂ ಇಲಿಕ್ಕಿಂತ ನವಿಲು ಹೆಚ್ಚಿಗೆ ಓಡ್ತದ, ನಾ ನಾನೇ ಪ್ರಥಮದೊಳಗ ಬರ್ತೀನಂತ ತಿಳ್ಕೊಂಡು ತನ್ನ ನವಿಲಿನ ಮೇಲೆ ಕುತ್ತಕ್ಕಿರಂದ ಮೂರು ಸುತ್ತ ಹಾಕಲಕ ಹೊಂಟ.
ಹಾ ಹಾ ಬರ ಗಾಳಿ ಬಿಟ್ಟಂಗ ಆಗ್ತದ. ಹಾ ಹಾ
ಅವಾಗ ಗಣಪತಿ ವಿಚಾರ ಮಾಡ್ತಾನ,
ವಿಚಾರ ಮಾಡಿ
ನಮ್ಮ ಅಣ್ಣ ಹೆಂಗೂ ಪ್ರಥಮದೊಳಗ ಬರ್ತಾನ, ಇಲ್ಲಿ ನಾನೇ ಏನರೇ ಮಾಡ್ಬೇಕಂತ ತಿಳ್ಕೊಂಡು ತನ್ನ ತಾಯಿ ತಂದೆಗೆ ಕೈ ಮುಗಿದಕ್ಕಿರಂದ ತಾಯಿ ತಂದೆಗೆ ಮೂರು ಸುತ್ತ ಹಾಕಿ ನಿಂತ.
ಬರ್ತಾನ ತಿಳ್ಕೊಂಡು ಹಾ ಹಾ
ಅವಾಗ ತಂದೆ ಕೇಳ್ತಾನ, ನಿಮ್ಮ ಅಣ್ಣ ಹೋಗ್ಯಾನ ಸುತ್ತ ಹಾಕಲಕ್ಕ, ನೀ ಏನ ಕಾರಣಕ್ಕಾಗಿ ಇಲ್ಲಿ ನಿಂತಿದ್ದಿ?
ಏನತ್ತ? ಹೌದ್.
ಆ ಸಮಯದೊಳಗ ಗಣಪತಿ ಹೇಳ್ತಾನ,
ಏನತ್ತ?
ಯಪ್ಪ ನನ್ನ ವಾಹನ ಇಲಿ ಅದ, ಆ ನನಗ ಮೂರು ಸುತ್ತ ಹಾಕಿ ಬರ್ಲಾಕ ತಡ ಆಗಬಹುದು, ಆದರೆ ಈ ಜಗತ್ತದ ಸೃಷ್ಟಿಕರ್ತ ನೀ ಪರಮಾತ್ಮ.
ಆಹಾ. ಹಾ. ಹೌದ್.
ನಿನ್ನ ಕೈಯೊಳಗಾದ ಏನೇ ಇದು ಹುಟ್ಟಿಸಬೇಕಾದ್ರೂ ನಿನ್ನಲ್ಲೇ ಅದ, ಮುಳುಗಿಸಬೇಕಾದ್ರೂ ನಿನ್ನಲ್ಲೇ ಅದ, ಏನೇ ಮಾಡಬೇಕಾದ್ರೂ ನಿನ್ನಲ್ಲೇ ಅದ.
ಹೌದು.
ಈ ಸೃಷ್ಟಿ ತಯಾರು ಮಾಡಿದವನೇ ನೀ ಇದ್ದಿ,
ಆ ನೀನೇ ದೊಡ್ಡ ವ್ಯಕ್ತಿ.
ಸೃಷ್ಟಿಕ್ಕಿಂತಲೂ ನೀನೇ ದೊಡ್ಡವಿದಿ, ಅದಕ್ಕಲ್ಲಿ ನಿನಗ ಮೂರು ಸುತ್ತ ಹಾಕಿನ ತಿಳ್ಕೊಂಡು ತಂದಿ ಬಲ್ಯಾಕ ಕೈ ಜೋಡಿಸಿ ನಿತ್ತ.
ಹೌದು, ಸೃಷ್ಟಿಕರ್ತನ ಬಲ್ಲಿ ಸುತ್ತ ಹಾಕಿ ನಿತ್ತ.
ಸುತ್ತ ಹಾಕಿ ನಿತ್ತ. ಅವಾಗ ಶಿವ ಅಂದ, ನನ್ನ ಮಗ ಬುದ್ಧಿ ಒಳಗ ಜಾಣ ತಿಳ್ಕೊಂಡು ಅವನಿಗೆ ಎತ್ತಿ ತೊಡಿ ಮೇಲೆ ತಗೊಂಡಾರ.
ಹೌದ್.
ತೊಡಿ ಮೇಲೆ ತಗೊಂಡು ಇವ ಸುತ್ತ ಹಾಕಿ ಬರೋದಕ್ಕಿಂತ ಮೊದಲು ಇವನು ಲಗ್ನ ಮಾಡಿ ಕೊಡ್ತಾರೆ ಇಲ್ಲಿ.
ಆಹಾ.
ಇವತ್ತು ನಾನು ಇಲ್ಲಿ ರಾಮಕಕ್ಕನ ಸುತ್ತ ಹಾಕಬೇಕಾಗ್ಯದ.
ಹೌದ್ ಹೌದಾ.
ಇವ ದೊಡ್ಡವದನ ಈಗ ನವಿಲಿ ಮೇಲೆ ಹಾರ್ಲಾಕತ್ತಾನ.
ಹಾರ್ಲಿ ಹಾಲಿ ಎಲ್ತಾನ ಹಾರ್ತಾನ ನೋಡುನು.
ಖರೆ ಬಾಬಾ, ನೀ ಎಲ್ಲಿ ತನ ಹಾರ್ತಿ ನೋಡು, ನಿನಕ್ಕಿಂತ ಇಲ್ಲಿ ಹೆಚ್ಚಾಗ್ತದ ನಂದು.
ಹಾ ಹಾ. ಹಾ ಹಾ.
ಯಾಕ ಆ ಅಟ್ಟ ಜ್ಞಾನದೊಳಗ ಮಾತಾಡ್ಬೇಕಾಗ್ತದ.
ಯಾಕ? ಕಾಕನ ಮಗ್ಗಲ್ದಾಗ ಅದೀನಿ, ಮಾಯದ ಮಗ ಬೇರೆ ಅದಿ.
ಹಾ, ಇಲ್ಲಿ ಸಣ್ಣವದಿನ ತಿಳಿ ಇವತ್ತು ಕಾಕಾಗ ಸುತ್ತ ನಾ ಹಾಕಬೇಕಾಗ್ಯದ.
ಹೌದ್ ಹೌದು.
ಅದಕ್ಕ ಇಲ್ಲಿ ನೋಡ್ರಿ, ಗಣಪತಿ ಅಣ್ಣನಕ್ಕಿಂತ ಶ್ರೇಷ್ಠ ಆಗ್ಯಾನ.
ಹಾ. ಆಗ್ಯಾನ ಆಗ್ಯಾನ.
ಎದರ ದಶಿಂದ?
ಎದರ ದಶಿಂದ?
ತಂದಿದಿಂದ.
ಹಾ, ತಂದಿ ಬೇನ್ ಹತ್ತೇನ.
ಜಗತ್ತದೊಳಗ ತಂದಿ ಶ್ರೇಷ್ಠದಾನ.
ಅದನ್ನ ತೆಳಕಿನಿಂದ.
ಈಗ ಸದ್ಯ ನಿಮಗೊಂದು ಮಾತು ಕೇಳ್ತನ.
ಏನತ್ತ?
ಯಪ್ಪ ಪರಮಾತ್ಮ ನನ್ನಪ್ಪ, ನಮ್ಮ ಅವುಗಳು ಬಹಳ ಚಂದ ಮಾತಾಡ್ತಾರ.
ಹಾ ಹಾ. ಹಾ, ಅಡ್ದಪ್ಪ. ಏನತ್ತ?
ನನ್ನಪ್ಪ ಹಡದಪ್ಪ ಶಿವಪ್ಪ ನೀನೇ ಕಾಯಪ್ಪ ಅಂತೇಳಿ ಕೈ ಮುಗಿತಾರ.
ಹಾ ಹಾ. ಮುಗಿತಾರ.
ಇಲ್ಲಿ ಅಪ್ಪ ಅಂತೇಳಿ ಹೆಸರು ಬರ್ತದ ಖರೆ, ಏ ಶಿವ ಮಗನಾಥ ಕರಿತಾರೇನು?
ಏ ಹಂಗೆ ಹಂಗ ಕರಿತಾರ?
ಹಾ, ಮಗ ಅಲ್ಲಾಕ ಬರಲ್ಲ, ಶ್ರೇಷ್ಠ ಅಪ್ಪದಾನ.
ಅದಾನ.
ಅಪ್ಪ ದಾರಿ ತೋರಿಸಿ ಕೊಟ್ಟಾಕರ ಮಗ ನಡಿಬೇಕಾಗ್ತದ.
ಹೌದ್.
ತಾಯಿ ತಂದಿ ಅಷ್ಟು ಶ್ರೇಷ್ಠ ಜಗತ್ತದೊಳಗ ಏನೂ ಇಲ್ಲ.
ಇಲ್ಲಿಲ್ಲ.
ಅದಕ್ಕೆ ಹೇಳ್ತಾರ ಮಹಾತ್ಮರು, माँ बाप के कदमों को नीचे जन्नत है, जन्नत पाना सके तो माँ बाप की खदमत करो, माँ बाप की दुआ ये हर दर्द की दवा ಅಂತ ಹೇಳಿದ್ರು.
ಏನತ್ತ? ಹೌದ್. ಹೌದ್. ಹಾ ಹಾ, ಹಿಂಗಂದ್ರೆ ಏನು ಅಯ್ಯಪ್ಪ?
ತಾಯಿ ತಂದಿ ಪಾದದೊಳಗ ಸ್ವರ್ಗದ.
ಅದ.
ನೀ ಸ್ವರ್ಗ ನೋಡಬೇಕಾಗಿತ್ತಂದ್ರ ತಾಯಿ ತಂದಿ ಪಾದ ಸೇವನ ಮಾಡು.
ಹೌದ್.
ಪಾ ತಾಯಿ ತಂದಿ ಪಾದ ತೊಳೆದಕ್ಕಿರಂದ ಅವ್ರು ತೀರ್ಥ ಹೇಳಿ ಕುಡಿ, ಅವ್ರ ಸೇವಾ ಮಾಡ್ಕೋತು ನೀವು ಉಳಿದೆಪ್ಪ ಅಂತಂದ್ರ ಅಲ್ಲೇ ನಿನಗ ಸ್ವರ್ಗ ಕಾಣಿಸ್ತದ ಅಂತ ಹೇಳಿ ನಾ ಹೇಳಿಲ್ಲ, ಮಹಾತ್ಮರು ಹೇಳ್ಯಾರ.
ಹಾ. ಕುಡಿ. ಹಾ. ಹೌದು.
ಅದಕ್ಕೆ ಇವತ್ತ ತಂದೆ ಶ್ರೇಷ್ಠ ಅಂತ ಹೇಳಿ
ಹಾ, ಇವತ್ತ ನಮ್ಮ ನಿಮ್ಮದು ವಾದ ಅದ.
ನಮ್ಮ ವಾದ ಅದ.
ಹಾ ಹಾ.
ಇನ್ನೊಂದು ಮಾತು ಹೇಳುದು ಅದ,
ಏನತ್ತ?
ಹನುಮಂತನ ಮಗ ಮಕರ ಧ್ವಜ.
ಹೌದ್.
ನಿಮಗೆಲ್ಲಾ ಸಂಶಯ ಬರ್ತಿರ್ಬೇಕು ಹನುಮಂತ ಬ್ರಹ್ಮಚಾರಿ ಅಂತ ಹೇಳಿ.
ಹಾ ಹಾ.
ಯಾವ ಸಮಯದೊಳಗ ಹನುಮಂತ ಆ ಸಮುದ್ರದ ದಾಟಿ ಹೋಗುವ ಸಮಯದೊಳಗ ಲಂಕಾದಿಂದ ಲಂಕಾಕ್ಕ ಬೆಂಕಿ ಹಚ್ಚಿ ಬರ್ತಿದ್ದ.
ಹೌದ್.
ಲಂಕಾಕ್ಕ ಬೆಂಕಿ ಹಚ್ಚಿ ಬರುವ ಸಮಯದೊಳಗ ಸಮುದ್ರದ ಮ್ಯಾಗಿಂದ ಹಾರೋತ್ತ ಹೋಗುವ ಸಮಯದೊಳಗ ಆ ಲಂಕಾದೊಳಗ ಏನ್ ಬೆಂಕಿ ಹತ್ತಿತ್ ನೋಡ್ರಿ, ಆ ಹೊಗೆಯೆಲ್ಲ ಬಾಯಾಗ ಮುಗುನಾಗ ಬಂದಿತ್ತು.
ಹಾ ಹಾ
ಅವಾಗ ಸಮುದ್ರದೊಳಗ ಉಗುಳ್ಯಾನ.
ಹೌದ್.
ಅದೇ ಉಗಳ ಹೋಗಿ ಕಿರಿಂದ ಏನು ಒಂದು ಮೊಸಳೆ ನುಂಗ್ಯದ.
ಹೌದ್.
ಆ ಮೊಸಳಿ ಹುಟ್ಟಾಗ ಒಂದು ಮಗ ತಯಾರಾಗ್ಯಾನ.
ಹೌದ್.
ಹನುಮಂತನ ಉಗಳು ನುಂಗಿ ಒಂದು ಮಗ ತಯಾರಾಗ್ಯಾನ. ಆ ಮೊಸಳಿಗೆ ಹಿಂದಿದೊಳಗ ಮಗರತ್ತಾರ.
ಹೌದ್ ಹೌದು.
ಆ ಮೊಸಳಿಗೆ ಹಿಂದಿದೊಳಗ ಮಗರತ್ತಾರ. ಮಗರದ ಹೊಟ್ಟಿಲೆ ಹುಟ್ಟ್ಯಾನ ತಿಳ್ಕೊಂಡು ಅವನಿಗೆ ಮಗರ ಧ್ವಜ ಹೇಳಿ ನಾಮಕರಣ ಆಗ್ಯದ.
ಹೌದ.
ಅದೇ ಮಗರ ಧ್ವಜ ಮುಂದ ಐರಾವಣ ಮಹಿರಾವಣನ ದ್ವಾರಪಾಲಕ ಆಗ್ಯಾನ.
ಹೌದ್.
ಯಾವ ಸಮಯದೊಳಗ ರಾವಣನ ಮಾತು ಕೇಳಿಕಿರಂದ ಐರಾವಣ ಮಹಿರಾವಣ ಯಾರಿಗೆ ರಾಮ ಲಕ್ಷ್ಮಣಗ ಎತ್ತಿ ಒಯ್ದಕ್ಕಿರಂದ ತಮ್ಮ ನೆಲಭಯ್ಯಾರದಾಗ ಇಟ್ಟಿರು.
ಹಾ ಹಾ ಇಟ್ಟಾಗ
ಆ ಸಮಯದೊಳಗ ಹನುಮಂತ ವಿಚಾರ ಮಾಡ್ತಾನ,
ವಿಚಾರ ಮಾಡಿ
ನಮ್ಮ ಪ್ರಭುಗಳು ಎಲ್ಲಿ ಹೋದ್ರತ್ತೆ ತಿಳ್ಕೊಂಡು ನೋಡದ ಸಮಯದೊಳಗ ನೆಲಭುಯ್ಯಾರದಂದ ಸಣ್ಣ ಆಕಾರ ತೊಟ್ಟ ಕಿರಂದ ಹೋಗಿ ನೋಡ್ತಾನ.
ಹಾ ಹೌದ್.
ಅಲ್ಲಿ ಯಾರಿಗೆ ರಾಮ ಲಕ್ಷ್ಮಣಗ ವೈದಿಕಿರಂದ ಮಹಾಕಾಳಿ ಮುಂದೆ ಬಲಿ ಕಡೋರಿದ್ರು.
ಯಾರಿಗೆ? ಹೌದ್.
ಅಲ್ಲಿ ಅವರ ದ್ವಾರಪಾಲಿಕ ಯಾರಿತ್ತಂದ್ರ ಮಗರ ಧ್ವಜಿದ್ದ.
ಹೌದ್ ಹೌದಾ.
ಹನುಮಂತ ಹೋಗಿ ಕಿರಂದ ದ್ವಾರ ಒಳಗ ಪ್ರವೇಶ ಮಾಡ್ಬೇಕಂತಾನ. ಅವಾಗ ಮಗರ ಧ್ವಜ ಅಡವಾಸದ.
ಹೌದ್.
ಮಗರ ಧ್ವಜ ಬಂದ ಕಿರಂದ ಇವರಿಗೆ ತರಬಿ ಹೇಳ್ತಾನ, ಐರಾವಣ ಮಹಿರಾವಣ ದ್ವಾರಪಾಲಕ ನಾ ಇದ್ದ.
ಏನತ್ತ? ಹೌದ್ ಹೌದು.
ಮಗರ ಧ್ವಜ ಅಂದ್ರ ಸಾದಾ ಮಾತಲ್ಲ, ನನ್ನ ತಂದೆ ಹನುಮಂತದಾನ, ನಾನಾನವರಿಗೆ ಮೆಟ್ಟಿ ಮಣ್ಣು ಕೊಡ್ತಾನ, ಅಂತವನ ಮಗ ನಾ ಅದೀನಿ, ನೀ ಯಾವ ಬಂದೋ ಇಲ್ಲ ತಂದವ.
ಹಾ ಹಾ ಅದಾನ ಅದಾನ ಕೊಡ್ತಾನ. ಆಹಾ.
ನೋಡ್ರಿ, ಸಾಕ್ಷಾತ್ ತಂದಿನೇ ಮುಂದೆ ಬಂದನ ಕರೆ ಗುರ್ತು ಹಿಡಿದಾಗಿಲ್ಲ.
ಹೌದ್ ಹೌದು.
ಇಂಥ ಹನುಮಂತನ ಪುತ್ರನಾದಿನಿ, ಇವತ್ತು ನಿನಗ ಸದೇ ಬಡಿತೀನಿ ಅಂತೇಳಿ ಯುದ್ಧಕ್ಕೆ ನಿತ್ತ. ಆ ಸಮಯದೊಳಗ ಹನುಮಂತ ಮನಸ್ಸಿನಾಗ ನಗುತ್ತಾನ.
ಕುಲು ಕುಲು.
ಇವ ತನ್ನ ತಾಕತ್ ಎಟ್ಟದ ಅಟ್ಟ ಗದದಲ್ಲೇ ಹೊಡಿತಿದ್ದ ಖರೆ, ಹನುಮಂತ ಸುಮ್ಮ ಆಟ ಆಡ್ದಂಗ ಇವನಿಗೆ ಹೊಡೆದ ಕಿರಂದ ಕೈಕಾಲು ಕಟ್ಟಿ ಎತ್ತಿ ಮೂಲ್ಯಾಗ ಹೋಗದಾನ, ಮ್ಯಾಲ ಕುತ್ತ ಕಿರಂದ ಉದ್ಯಾನ.
ಅದ ಹಂಗ
ಭಾರತಿ ಡಾಕ್ಟ್ರ, ಇವತ್ತು ನಮ್ಮ ಕಾಕ ನಿನಗ ಕೈಕಾಲ ಕಟ್ಟಿ ಹೋಗದ ಮ್ಯಾಲ ಕೂತ್ ಗುದ್ದಲಿಕ್ಕಂದ್ರ ಬಬಲಾದಿ ರಾಮನೇ ಅಲ್ಲವ.
ಆಹಾ ಆಹಾ ಹಿಂಗಾದ.
ಹಿಂಗಾದ ಅಂದ್ರ ತಂದೆಯಲ್ಲಿ ಇಂತ ತಾಕತ್ತದ.
ಹಾ ಹಾ ಅದ ಅದ
ತಂದೆ ಮುಂದೆ ಹೋಗೋ ಕೆಪಾಸಿಟಿ ನಿಮ್ಗೆ ನೀಗುದಿಲ್ಲ
ನಿಗುದಿಲ್ಲ. ಏನೋ ನಿಗದ್ರ ನಿಗಬೋದು ಖರೆ, ಮುಂದಿನ ಸಂದಿಗೆ ನೋಡೋನು.
ನೋಡುನು.
ಹಾ ನಿಗತದ ನಿಲ್ಲು.
ಅದಕ್ಕ ಬಹಳ ಹೇಳುದು ಬ್ಯಾಡ.
ಬೇಡ ಬೇಡ.
ನಮ್ಮ ಒಳ್ಳೆ ಕಲಾವಿದರದಾರ, ನಮ್ಮ ತಂಗಿ ಚಂದ ಹಾಡ್ತಾಳ.
ಅದಾರ ಅದಾರ. ಹೌದ್ ಹೌದು.
ಒಂದೆರಡು ನುಡಿ ಅವರು ಬಾಯಿಲಿ ಕೇಳ್ರ ತಿಳ್ಕೊಂಡು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಯನ್ನ ಹೇಳಿ ಒಂದ ಎರಡ ನುಡಿ ಸತ್ಯ ಸುಂದರ ಚಾಲ್ ಹಾಡಿ ಆ ಸರಜೋಡಿ ಕಲಾವಿದರಿಗೆ ನಮ್ಮ ಮಕ್ಕಳ ಪಾರ್ಟಿಗೆ ಪಾಳೆ ಹೋಗುತ್ತದೆ.
ಹೇಳಿ. ಹಾಡಿ ಹಾ ಹಾ
ತಾವೆಲ್ಲೂ ಶಾಂತ ಚಿತ್ತದಿಂದ ಕುಂತು ಕೇಳಬೇಕಾಗಿ ಕಳ್ಕಳಿ ವಿನಂತಿ.
ಹೌದಾ?